ಮುಂದಿನ ಕುಂಭಮೇಳದ ದಿನಾಂಕ ಘೋಷಣೆ, ಎಲ್ಲಿ ಯಾವಾಗ ಗೊತ್ತಾ? ಮಹಾಕುಂಭಮೇಳ ಇಡೀ ಜಗತ್ತು ಕಂಡ ದೊಡ್ಡ ಧಾರ್ಮಿಕ ಸಮಾಗಮ. ಹೌದು, ಈ ವರ್ಷದ ಆರಂಭದಲ್ಲಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದಂತಹ ಮಹಾಕುಂಭಮೇಳ ಕೇವಲ ಭಾರತ ಮಾತ್ರವಲ್ಲ, ಇಡೀ ಜಗತ್ತಿನ ಗಮನವನ್ನ ಸೆಳೆದಿತ್ತು. ಈ ಪವಿತ್ರ ಸಂಗಮದಲ್ಲಿ ಮಿಂದೇಳಲು ದೇಶ ವಿದೇಶಗಳಿಂದ ಕೋಟ್ಯಂತರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ರು. ಇದೀಗ ಮುಂದಿನ ಕುಂಭಮೇಳ ಎಲ್ಲಿ ನಡೆಯಲಿದೆ ಅಂತ ಪೂರ್ವ ನಿರ್ಧಾರಿತವಾಗಿದ್ದು, ಈ ಕುಂಭಮೇಳವನ್ನ ಸಿಂಹಸ್ಥ ಕುಂಭಮೇಳ ಎನ್ನಲಾಗುತ್ತೆ. ಇದೀಗ ಈ ಸಿಂಹಸ್ಥ ಕುಂಭಮೇಳದ ದಿನಾಂಕ ಘೋಷಣೆಯಾಗಿದೆ. ಹೌದು, ಮುಂದಿನ ಕುಂಭಮೇಳ ಮಹಾರಾಷ್ಟ್ರದ ನಾಸಿಕ್ನಲ್ಲಿ ನಡೆಯಲಿದ್ದು, ಈ ಕುಂಭಮೇಳದ ದಿನಾಂಕವನ್ನ ಧರ್ಮ ಸಂಸತ್ನ ನಂತರ ಘೋಷಣೆ ಮಾಡಲಾಗಿದೆ. ಈ ಸಿಂಹಸ್ಥ ಕುಂಭಮೇಳ ಎರಡು ಸಾವಿರದ ಇಪ್ಪತ್ತಾರರ ಅಕ್ಟೋಬರ್ ಮೂವತ್ತೊಂದರಂದು ಧ್ವಜಾರೋಹಣ ಸಮಾರಂಭದೊಂದಿಗೆ ಅಧಿಕೃತವಾಗಿ ಪ್ರಾರಂಭವಾಗಲಿಕ್ಕಿದೆ. ಇನ್ನು ಈ ಕುಂಭಮೇಳದ ಮೊದಲ ಅಮೃತ ಸ್ನಾನ ಆಗಸ್ಟ್ ಎರಡು ಎರಡು ಸಾವಿರದ ಇಪ್ಪತ್ತೇಳರಂದು ನಡೆಯಲಿದ್ದು, ಅನಂತರ ಎರಡನೇ ಅಮೃತ ಸ್ನಾನ ಆಗಸ್ಟ್ ಮೂವತ್ತೊಂದರಂದು ನಡೆಯಲಿದೆ. ಹಾಗೆ ಮೂರನೇ ಅಮೃತ ಸ್ನಾನ ಸೆಪ್ಟೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೇಳರಂದು ನಡೆಯಲಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.